ಹಾಯ್ ಸ್ನೇಹಿತರೆ, ಮಾಧ್ಯಮ ಜಗತ್ತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿವೈ ವಿಜಯೇಂದ್ರ bjp ರಾಜ್ಯಾಧ್ಯಕ್ಷ ಮಾಜಿ ಸಿಎಂ ಯಡಿಯೂರಪ್ಪನವರ ಪುತ್ರ, bjp ಚಾಣಾಕ್ಷ ಅವರ ನೀಲಿಗಣ್ಣಿನ ಹುಡುಗ. ಇಂತಹ ವಿಜಯೇಂದ್ರ ಇಲ್ಲಿಯವರೆಗೂ ಬೆಳೆದು ಬಂದಿದ್ದು ಹೇಗೆ? ಇವರ ಜೀವನದ ಹಾದಿ ಹೇಗಿದೆ? ಇವರ ಮೇಲಿನ ಆರೋಪಗಳೇನು? ಇವರನ್ನು ಮನೆಯಿಂದ ಹೊರಹಾಕಿದ್ದೇಕೆ ಯಡಿಯೂರಪ್ಪ? ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸಾವಿರದ ಒಂಬೈನೂರ ಎಪ್ಪತ್ತೈದು ನವೆಂಬರ್ ಐದರಂದು ಜನನ. ಬಿವೈ ವಿಜಯೇಂದ್ರ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದರ ನವೆಂಬರ್ ಐದನೇ ತಾರೀಕು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ. ತಂದೆ bs Yeddyurappa, ತಾಯಿ ಮೈತ್ರಾದೇವಿ. ಈ ದಂಪತಿಯ ಐವರು ಮಕ್ಕಳಲ್ಲಿ ಕಿರಿಯ ಮಗನಾಗಿ ಜನಿಸಿದವರು ವಿಜಯೇಂದ್ರ. ಇವರಿಗೆ ಬಿವೈ ragavendra ಎಂಬ ಅಣ್ಣ ಮತ್ತು ಮೂವರು ಅಕ್ಕಂದಿರು. ಇವರದು ಲಿಂಗಾಯತ ಸಮುದಾಯ. ಬೆಂಗಳೂರಿನಲ್ಲಿ ಕಾನೂನು ಪದವಿ, ಉದ್ಯಮಿ ಮತ್ತು ಶಿಕ್ಷಣ ಸಂಸ್ಥೆಗಳ ಟ್ರಸ್ಟಿ. ವಿಜಯೇಂದ್ರ ಅವರು ಎರಡ್ ಸಾವಿರನೇ ಇಸ್ವಿಯಲ್ಲಿ ಬೆಂಗಳೂರಿನ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕಾಲೇಜ್ ಆಫ್ ಲಾ ನಲ್ಲಿ ಎಲ್ಎಲ್ಬಿ ಪದವಿ ಪಡೆದರು. ನಂತರ ಒಂದಷ್ಟು ಸಮಯ ಲಾ ಪ್ರಾಕ್ಟೀಸ್ ಮಾಡಿದರು. ಅಲ್ಲದೆ ಉದ್ಯಮಿಯಾಗಿದ್ದ ಇವರ ಕುಟುಂಬದ ಇತರ ಸದಸ್ಯರೊಂದಿಗೆ ಸೇರಿ Prerana education and social trust ಅಡಿಯಲ್ಲಿ ಪಿಇಎಸ್ ಶಿಕ್ಷಣ ಸಂಸ್ಥೆಗಳನ್ನು ನಡೆಸಿದರು. ಅದರ ಟ್ರಸ್ಟಿಯೂ ಆದರು. ಎರಡ್ ಸಾವಿರದ ನಾಲ್ಕರಲ್ಲಿ ತಾಯಿಯ ಅಸಹಜ ಸಾವು, ಗಂಡ ಮತ್ತು ಮಕ್ಕಳ ವಿರುದ್ಧ ಆರೋಪ. ಎರಡ್ ಸಾವಿರದ ನಾಲ್ಕರಲ್ಲಿ ವಿಜಯೇಂದ್ರರವರ ತಾಯಿ ಮೈತ್ರಾದೇವಿ ಅನುಮಾನಾಸ್ಪದ ರೀತಿಯಲ್ಲಿ ಮೃತಪಟ್ಟರು. ಶಿವಮೊಗ್ಗದ ವಿನೋಬ ನಗರದ ನಿವಾಸದಲ್ಲಿ ಇದ್ದ ಅಂಡರ್ ಗ್ರೌಂಡ್ ಸಂಪಿಗೆ ಮಿಸ್ ಆಗಿ ಬಿದ್ದಿದ್ದಾರೆ ಎಂದು ವರದಿಯಾಯಿತು. ಐದು ವರ್ಷದ ಬಳಿಕ ಎರಡ್ ಸಾವಿರದ ಒಂಬತ್ತರಲ್ಲಿ ವಕೀಲರೊಬ್ಬರು ಈ ಸಂಬಂಧ ಕೋರ್ಟ್ ಮೆಟ್ಟಿಲೇರಿ ಮೈತ್ರಾದೇವಿ ಸಾವು ಆಕಸ್ಮಿಕವಲ್ಲ, ಅದು ಕೊಲೆ ಎಂದು ಆರೋಪಿಸಿದರು. ಜೊತೆಗೆ ಯಡಿಯೂರಪ್ಪ ಮತ್ತು ಅವರ ಮಕ್ಕಳಾದ ವಿಜಯೇಂದ್ರ, ರಾಘವೇಂದ್ರ, ಅರುಣಾದೇವಿ ಮತ್ತು ಮೂವರು ಮನೆ ಕೆಲಸದವರ ಕಡೆ ಬೆಟ್ಟು ಮಾಡಿದರು. ಇದರ ಬೆನ್ನಲ್ಲೇ ಪೊಲೀಸರ ತನಿಖೆಗೆ ಕೋರ್ಟ್ ನಿರ್ದೇಶನ ಕೊಟ್ಟಿತು. ಆದರೆ ತನಿಖೆಯಲ್ಲಿ ಹೊಸದೇನು ಕಂಡು ಬರಲಿಲ್ಲ. ಇದನ್ನು ಪ್ರಶ್ನಿಸಿ ಮತ್ತೆ ಕೋರ್ಟ್ ಮೆಟ್ಟಿಲೇರಿದ ವಕೀಲರಿಗೆ ಹತ್ತು ಸಾವಿರ ದಂಡ ಹಾಕಿತು.
ಎರಡ್ ಸಾವಿರದ ಆರರಲ್ಲಿ ತಂದೆ ಉಪಮುಖ್ಯಮಂತ್ರಿ, ರಾಜಕೀಯ ವಲಯದಲ್ಲಿ ಮಗ ಪ್ರತ್ಯಕ್ಷ. ಇಲ್ಲಿಯವರೆಗೆ ಉದ್ಯಮ ಮತ್ತು ಶಿಕ್ಷಣ ಸಂಸ್ಥೆಗಳನ್ನು ನೋಡಿಕೊಳ್ಳುತ್ತಿದ್ದ ವಿಜಯೇಂದ್ರ ರಾಜಕೀಯದಲ್ಲಿ ಕಾಣಿಸಿಕೊಳ್ಳುವುದು ಎರಡ್ ಸಾವಿರದ ಆರರ ಬಳಿಕ. ಎರಡ್ ಸಾವಿರದ ಆರರಲ್ಲಿ ಜೆಡಿಎಸ್ ಮತ್ತು bjp ಟ್ವೆಂಟಿ ಟ್ವೆಂಟಿ ಸರ್ಕಾರ ಅಧಿಕಾರಕ್ಕೆ ಬಂದು ಯಡಿಯೂರಪ್ಪ ಉಪಮುಖ್ಯಮಂತ್ರಿಯಾದ್ರು. ಆಗ ತಂದೆ ನೆರಳಿನಲ್ಲಿ ರಾಜಕಾರಣಿಯಾಗಿ ಬೆಳೆಯಲು ಶುರು ಮಾಡಿದರು ವಿಜಯೇಂದ್ರ. ಎರಡ್ ಸಾವಿರದ ಒಂಬತ್ತರಲ್ಲಿ ಯುವ ಮೋರ್ಚಾ ಕಾರ್ಯದರ್ಶಿ, ಎರಡ್ ಸಾವಿರದ ಎಂಟರಲ್ಲಿ ಕರ್ನಾಟಕದಲ್ಲಿ ಮೊದಲ ಬಾರಿ ಪೂರ್ಣ ಪ್ರಮಾಣದಲ್ಲಿ bjp ಸರ್ಕಾರ ಅಧಿಕಾರಕ್ಕೆ ಬಂತು. ಯಡಿಯೂರಪ್ಪ ಸಿಎಂ ಆದ್ರು. ಅದೇ ಸಮಯದಲ್ಲಿ ಮಕ್ಕಳಿಬ್ಬರು ರಾಜಕೀಯಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಟ್ರು. ಎರಡ್ ಸಾವಿರದ ಒಂಬತ್ತರ ಲೋಕಸಭಾ ಎಲೆಕ್ಷನ್ಗೆ ಹಿರಿಯ ಮಗ ರಾಘವೇಂದ್ರರಿಗೆ ಶಿವಮೊಗ್ಗ ಕ್ಷೇತ್ರದ ಟಿಕೆಟ್ ಕೊಟ್ಟಿತು bjp. ಅದರಲ್ಲಿ ಗೆದ್ದ ರಾಘವೇಂದ್ರ ಸಂಸದರಾದ್ರು. ಅದೇ ವರ್ಷ ಕಿರಿಯ ಮಗ ವಿಜಯೇಂದ್ರರವರನ್ನು ಬೆಂಗಳೂರು bjp ಯ ಯುವ ಮೋರ್ಚಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಯಿತು. ಬಿಎಸ್ವೈ ವಿರುದ್ಧ ಡಿನೋಟಿಫಿಕೇಶನ್ ಆರೋಪ, ನಿವೇಶನಗಳನ್ನು ವಾಪಸ್ ಕೊಟ್ಟ ಮಕ್ಕಳು. ಎರಡ್ ಸಾವಿರದ ಹತ್ತರಲ್ಲಿ ಸಿಎಂ ಯಡಿಯೂರಪ್ಪರ ವಿರುದ್ಧ ಡಿನೋಟಿಫಿಕೇಶನ್ ಆರೋಪ ಕೇಳಿಬಂತು. ಸರ್ಕಾರಿ ಭೂಮಿಯನ್ನು ಮಕ್ಕಳಾದ ವಿಜಯೇಂದ್ರ, ರಾಘವೇಂದ್ರ, ಪುತ್ರಿ ಉಮಾದೇವಿ, ಅಳಿಯ ಸೋಹನ್ ಕುಮಾರ್ ಸೇರಿದಂತೆ ಸಂಬಂಧಿಕರಿಗೋಸ್ಕರ ಡಿನೋಟಿಫೈ ಮಾಡಿದ್ದಾರೆಂಬ ಆರೋಪ ಆಗಿತ್ತು. ಈ ಆರೋಪ ಸಿಎಂ ಕುರ್ಚಿಯನ್ನೇ ಅಲ್ಲಾಡಿಸುವಂತೆ ಮಾಡಿತ್ತು. ಆದ್ದರಿಂದ ವಿಜಯೇಂದ್ರ ಮತ್ತು ರಾಘವೇಂದ್ರ ಸೇರಿದಂತೆ ಕುಟುಂಬದವರು ತಮಗೆ ಮಂಜೂರಾದ ನಿವೇಶನಗಳನ್ನು ಸರೆಂಡರ್ ಮಾಡಿದರು. ಸಿಎಂ ಮನೆಯಲ್ಲಿದ್ದ ವಿಜಯೇಂದ್ರ ಮನೆಯನ್ನು ಖಾಲಿ ಮಾಡಲು ಸೂಚಿಸಿದ ಬಿಎಸ್ವೈ. ಯಡಿಯೂರಪ್ಪ ಸಿಎಂ ಆಗಿದ್ದ ಸಮಯದಲ್ಲಿ ಪುತ್ರ ವಿಜಯೇಂದ್ರ, ಪುತ್ರಿ ಉಮಾದೇವಿ ಮತ್ತು ಅಳಿಯ ಅಧಿಕೃತವಾಗಿ ಸಿಎಂ ಜೊತೆ ಸರ್ಕಾರಿ ನಿವಾಸದಲ್ಲಿ ವಾಸವಿದ್ದದ್ದು ಕೆಲವರ ಕೆಂಗಣ್ಣಿಗೆ ಕಾರಣವಾಯಿತು. ಇದು ಸಾಲದಂತೆ ಸಿಎಂ ಕುಟುಂಬಸ್ಥರು ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡುತ್ತಿದ್ದಾರೆ ಎಂಬ ಆರೋಪವೂ ಕೇಳಿಬಂತು. ಇದರ ಬೆನ್ನಲ್ಲೇ ಕುಟುಂಬಸ್ಥರಿಗೆ ಮನೆ ಖಾಲಿ ಮಾಡುವಂತೆ ಸೂಚಿಸಿದ್ದರು ಬಿಎಸ್ವೈ. ಎರಡ್ ಸಾವಿರದ ಹನ್ನೊಂದರಲ್ಲಿ ಮಕ್ಕಳ ವಿರುದ್ಧ ಕಿಕ್ ಬ್ಯಾಕ್ ಆರೋಪ. ಎರಡ್ ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪನವರ ಪುತ್ರರು ನಡೆಸುತ್ತಿದ್ದ ಬಿಎಸ್ ಶಿಕ್ಷಣ ಸಂಸ್ಥೆಗೆ ಡೊನೇಷನ್ ರೂಪದಲ್ಲಿ ಇಪ್ಪತ್ತೇಳು ಕೋಟಿ ಚೆಕ್ ಬ್ಯಾಕ್ ಬಂದಿದೆ ಎಂಬ ಆರೋಪ ಕೇಳಿಬಂತು. ಅಂದರೆ ಕೆಲ ಕಂಪನಿಗಳಿಗೆ ಸರ್ಕಾರ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಆ ಕಂಪನಿಗಳು ಡೊನೇಷನ್ ರೂಪದಲ್ಲಿ ಹಣ ಕೊಟ್ಟಿದ್ದಾರೆ ಎಂಬುದು ಆರೋಪವಾಗಿತ್ತು. ಹೀಗೆ ಯಡಿಯೂರಪ್ಪ ಸಿಎಂ ಆಗಿದ್ದ ಅವಧಿಯಲ್ಲಿ ಪುತ್ರರಾದ ರಾಘವೇಂದ್ರ, ವಿಜಯೇಂದ್ರ ಸೇರಿದಂತೆ ಕುಟುಂಬಸ್ಥರ ವಿರುದ್ಧ ಸಾಲು ಸಾಲು ಆರೋಪ ಕೇಳಿ ಬಂದವು. ಕೊನೆಗೆ ಯಡಿಯೂರಪ್ಪ ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ಬಂದರು.
ಎರಡ್ ಸಾವಿರದ ಹನ್ನೆರಡರಲ್ಲಿ ತಂದೆ ಜೊತೆಗೆ ಕೆಜೆಪಿಗೆ ಜಂಪ್, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಂದೆ ಜೊತೆಗೆ ಬಿಜೆಪಿಗೆ ವಾಪಸ್. ಯಡಿಯೂರಪ್ಪ ಜೈಲಿಗೆ ಹೋಗಿ ಬಂದ ನಂತರ ಪಕ್ಷದಲ್ಲಿ ಸರಿಯಾದ ಸ್ಥಾನಮಾನ ಸಿಕ್ಕಿಲ್ಲ ಅಂತ ಹೇಳಿ ಕೆಜೆಪಿ ಪಕ್ಷ ಸೇರಿದ್ರು. ಆಗ ಪುತ್ರ ವಿಜಯೇಂದ್ರ ಕೂಡ ತಂದೆಯ ಹಾದಿಯನ್ನೇ ತುಳಿದ್ರು. ಬಳಿಕ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿಯ ನಾಯಕತ್ವವನ್ನು ಬೆಂಬಲಿಸಿ ಬಿಜೆಪಿಗೆ ವಾಪಸ್ ಬಂದಾಗ ವಿಜಯೇಂದ್ರ ಕೂಡ ಅವರ ಜೊತೆಗೆ ಬಿಜೆಪಿಗೆ ವಾಪಸ್ಸಾದ್ರು. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯ ಟಿಕೆಟ್ ಸಿಗಲಿಲ್ಲ. ಯಡಿಯೂರಪ್ಪ ಪುತ್ರ ಮತ್ತು siddaramayya ಪುತ್ರ ವಿರುದ್ಧ ಫೈಟ್ ಮಿಸ್. ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆಯ ಚುನಾವಣೆಯಲ್ಲಿ ವಿಜಯೇಂದ್ರ ಕಣಕ್ಕಿಳಿದರೆ ಮೈಸೂರು ವರುಣ ಕ್ಷೇತ್ರದಲ್ಲಿ siddaramayya ಪುತ್ರ ಯತೀಂದ್ರ ವಿರುದ್ಧ ತೊಡೆತಟ್ಟುತ್ತಾರೆ ಅಂತಾನೆ ಅಂದುಕೊಳ್ಳಲಾಗಿತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ವರುಣದಲ್ಲಿ ಒಂದು ಮನೆಯನ್ನು ಬಾಡಿಗೆಗೆ ಪಡೆದು ವಿಜಯೇಂದ್ರ ಗೃಹ ಪ್ರವೇಶವನ್ನೆಲ್ಲ ಮಾಡಿದರು. ಕ್ಷೇತ್ರದಲ್ಲಿ ಸಾರ್ವಜನಿಕ ಸಭೆಗಳನ್ನು ನಡೆಸಿದರು. ಆದ್ರೆ ಕೊನೆ ಕ್ಷಣದಲ್ಲಿ ಟಿಕೆಟ್ ಮಿಸ್ ಆಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಯುವ ಮೋರ್ಚಾದ ಜನರಲ್ ಸೆಕ್ರೆಟರಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ವಿಜಯೇಂದ್ರರಿಗೆ ಟಿಕೆಟ್ ಮಿಸ್ ಆಗಿದ್ದರಿಂದ ವಿಜಯೇಂದ್ರ ಬೆಂಬಲಿಗರು ಸಿಟ್ಟಿಗೆದ್ರು, ಗೌರ್ಮೆಂಟ್ ವಿರುದ್ಧ ಆಕ್ರೋಶ ಹೊರಹಾಕಿದರು. ಇದರ ಬೆನ್ನಲ್ಲೇ ವಿಜಯೇಂದ್ರರವರನ್ನು ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಯಿತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪ ಮತ್ತೆ ಸಿಎಂ, ವಿಜಯೇಂದ್ರರಿಗೆ ಬೈ ಎಲೆಕ್ಷನ್ ಜವಾಬ್ದಾರಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜೆಡಿಎಸ್ ಮತ್ತು congress ಮೈತ್ರಿ ಸರ್ಕಾರದ ಹದಿನೇಳು ಶಾಸಕರು ರಾಜೀನಾಮೆ ನೀಡಿದ ಬೆನ್ನಲ್ಲೇ ಸಮ್ಮಿಶ್ರ ಸರ್ಕಾರ ಪತನವಾಗಿ ಯಡಿಯೂರಪ್ಪ ನೇತೃತ್ವದ bjp ಸರ್ಕಾರ ಅಧಿಕಾರಕ್ಕೆ ಬಂತು. ಈ ಸಮಯದಲ್ಲಿ ಹದಿನೈದು ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆಯಿತು. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯ ಜವಾಬ್ದಾರಿಯನ್ನು ವಿಜಯೇಂದ್ರರಿಗೆ ಕೊಡಲಾಯಿತು. ಈ ಟಾಸ್ಕ್ ಅನ್ನು ಯಶಸ್ವಿಯಾಗಿ ನಿರ್ವಹಿಸಿದ ವಿಜಯೇಂದ್ರರವರು ಮೊದಲ ಬಾರಿಗೆ ಕೆಆರ್ಪೇಟೆಯಲ್ಲಿ ಕಮಲ ಅರಳುವಂತೆ ಮಾಡಿದರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಾಜ್ಯ bjp ಉಪಾಧ್ಯಕ್ಷ ಪಟ್ಟ. ಬಿಜೆಪಿಗೆ ನೆಲೆಯಿಲ್ಲದ ಕೆಆರ್ಪೇಟೆಯಲ್ಲಿ ಪಕ್ಷವನ್ನು ಗೆಲ್ಲಿಸಲು ಶ್ರಮಿಸಿದ ವಿಜಯೇಂದ್ರರವರನ್ನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ bjp ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ನಳಿನ್ ಕುಮಾರ್ ನೇತೃತ್ವದ ರಾಜ್ಯ bjp ಟೀಮ್ನ ಹದಿನೈದು ಜನ ಉಪಾಧ್ಯಕ್ಷರಲ್ಲಿ ವಿಜಯೇಂದ್ರ ಕೂಡ ಒಬ್ಬರಾಗಿದ್ದರು. ನಂತರ ಎರಡ್ ಸಾವಿರದ ಇಪ್ಪತ್ತರ ಕೊನೆಯಲ್ಲಿ ತುಮಕೂರಿನ ಸಿರಾ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ನಡೆಯಿತು. ಅದರ ಜವಾಬ್ದಾರಿಯನ್ನು ವಿಜಯೇಂದ್ರರಿಗೆ ಕೊಡಲಾಯಿತು. ಅದರಲ್ಲೂ ಯಶಸ್ವಿಯಾದ ವಿಜಯೇಂದ್ರ ಸಿರಾದಲ್ಲೂ ಮೊದಲ ಬಾರಿಗೆ ಕಮಲ ಅರಳುವಂತೆ ಮಾಡಿದರು. ವಿಜಯೇಂದ್ರ ವಿರುದ್ಧ ಸೂಪರ್ ಸಿಎಂ ಆರೋಪ.
ಯಡಿಯೂರಪ್ಪ ಸಿಎಂ ಆಗಿದ್ದಾಗ ವಿಜಯೇಂದ್ರರವರು ಸೂಪರ್ ಸಿಎಂನಂತೆ ವರ್ತಿಸುತ್ತಿದ್ದಾರೆ ಅನ್ನೋ ಆರೋಪ ಕೇಳಿಬಂತು. ಅಧಿಕಾರಿಗಳ ವರ್ಗಾವಣೆಯಲ್ಲಿ, ಸರ್ಕಾರದ ಟೆಂಡರ್ಗಳಲ್ಲಿ, ಇಲಾಖೆಗಳಲ್ಲಿ ಹಸ್ತಕ್ಷೇಪ ಮಾಡುತ್ತಿದ್ದಾರೆ ಅಂತ ಕೆಲ bjp ನಾಯಕರು ಸಿಟ್ಟಿಗೆದ್ದರು. ಯಡಿಯೂರಪ್ಪರವರನ್ನು ಸಿಎಂ ಕುರ್ಚಿಯಿಂದ ಕೆಳಗಿಳಿಸಿ ಎಂಬ ಬೇಡಿಕೆಯನ್ನೂ ಇಟ್ಟರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯಡಿಯೂರಪ್ಪರವರನ್ನು ಕೆಳಗಿಳಿಸಿ ಬಸವರಾಜ್ ಬೊಮ್ಮಾಯಿ ಅವರನ್ನು ಸಿಎಂ ಮಾಡಲಾಯಿತು. ಸಿಎಂ ಕುರ್ಚಿಯಿಂದ ಕೆಳಗಿಳಿಯುವಾಗ ಹೈಕಮಾಂಡ್ಗೆ ಬಿಎಸ್ವೈ ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದಾರೆ ಎನ್ನಲಾಯಿತು. ಅದರಲ್ಲಿ ತನ್ನ ಪುತ್ರ ವಿಜಯೇಂದ್ರರಿಗೆ ಪಕ್ಷದಲ್ಲಿ ಒಳ್ಳೆ ಸ್ಥಾನ ಕೊಡಬೇಕು ಎಂಬ ಬೇಡಿಕೆಯೂ ಇತ್ತು ಎನ್ನಲಾಯಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಗನಿಗೆ ಕ್ಷೇತ್ರ ಬಿಟ್ಟುಕೊಟ್ಟ ಅಪ್ಪ, ಶಿಕಾರಿಪುರದಲ್ಲಿ ಗೆದ್ದು ಎಂಎಲ್ಎ ಆದ ವಿಜಯೇಂದ್ರ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಗೂ ಮುನ್ನ ಚುನಾವಣಾ ನಿವೃತ್ತಿ ಘೋಷಿಸಿದ ಯಡಿಯೂರಪ್ಪ ಶಿಕಾರಿಪುರದಲ್ಲಿ ಪುತ್ರ ವಿಜಯೇಂದ್ರ ಸ್ಪರ್ಧಿಸಲಿದ್ದಾರೆ ಎಂದು ಘೋಷಿಸಿದ್ದರು. ಅದರಂತೆ ಟಿಕೆಟ್ ಕೊಟ್ಟಿತು bjp. ಎಲೆಕ್ಷನ್ಗೆ ನಿಂತು ವಿಜಯೇಂದ್ರ ಸುಮಾರು ಹನ್ನೊಂದು ಸಾವಿರ ವೋಟ್ಗಳಿಂದ ಗೆದ್ದರು. ಮೊದಲ ಬಾರಿಗೆ ಎಂಎಲ್ಎ ಆಗಿ ವಿಧಾನಸಭೆ ಪ್ರವೇಶಿಸಿದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ bjp ರಾಜ್ಯಾಧ್ಯಕ್ಷ ಪಟ್ಟ. ವಿಜಯೇಂದ್ರರವರನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲಿ ಕರ್ನಾಟಕ bjp ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿತು. ಈ ಮೂಲಕ ಸಕ್ರಿಯ ರಾಜಕಾರಣದಿಂದ ದೂರವಾಗೋಕ್ಕೂ ಮುನ್ನ ಹಿರಿಯ ಮಗನನ್ನ ಒಳ್ಳೆ ಸ್ಥಾನದಲ್ಲಿ ನೋಡಬೇಕು ಎಂಬ ಯಡಿಯೂರಪ್ಪನವರ ಆಸೆ ಈಡೇರಿತು. ಪತ್ನಿ ಮಕ್ಕಳು ಯಾರು? ಆಸ್ತಿ ಎಷ್ಟು? ವಿಜಯೇಂದ್ರರವರ ಪತ್ನಿ ಹೆಸರು ಪ್ರೇಮ. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಇವರ ಕುಟುಂಬದ ಬಳಿ ಬರೋಬ್ಬರಿ ನೂರ ಇಪ್ಪತ್ತಾರು ಕೋಟಿ ಆಸ್ತಿ ಇರೋದಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ಸಮಯದಲ್ಲಿ ಘೋಷಿಸಿಕೊಂಡಿದ್ದಾರೆ. ಸ್ನೇಹಿತರೆ, ಇದಿಷ್ಟು bjp ರಾಜ್ಯಾಧ್ಯಕ್ಷ ವಿಜಯೇಂದ್ರರವರು ಇಲ್ಲಿಯವರೆಗೆ ಬೆಳೆದು ಬಂದದ್ದು ಹೇಗೆ, ಇವರ ಜೀವನದ ಹಾದಿ ಹೇಗಿದೆ, ಇವರ ಮೇಲಿನ ಆರೋಪಗಳೇನು ಎಂಬುದನ್ನು ತಿಳಿಸಿಕೊಡುವ ಸಣ್ಣ ಪ್ರಯತ್ನವಾಗಿತ್ತು. ವಿಜಯೇಂದ್ರ ಅವರ ಬಗ್ಗೆ ನಿಮಗೇನನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ ನಮಗ್ ತಿಳಿಸಿ.